ನಮಸ್ಕಾರ ಎಲ್ಲರಿಗೂ ಕನ್ನಡತಿ ಅಡುಗೆ ಚಾನಲ್ಗೆ ಸ್ವಾಗತ. ಈ ರೊಟ್ಟಿ ಮಾಡೋ ತೆವೆಯಲ್ಲಿ ಒಂದು ಅರ್ಧ ಸ್ಪೂನಾಗಷ್ಟು ಎಣ್ಣೆ ಹಾಕಿ ಅರ್ಧ ಸ್ಪೂನಾಗಷ್ಟೇ ಧನಿಯಾ ಅಥವಾ ಕೊತ್ತಂಬರಿ ಬೀಜನ ಹುರಿದು ಬಿಟ್ಟು ತಗೋತೀನಿ ನೋಡಿರಿ. ನೋಡಿ, ಸ್ವಲ್ಪನೇ ಎಣ್ಣೆಯಲ್ಲಿ ಬಿಸಿ ಮಾಡ್ಕೊಂಡು ತೊಗೊಂಡಿನಿ ರೀ ಇದನ್ನು. ನೋಡಿ, ಇದನ್ನು ಅನ್ಕತಕ್ಕ ಏನು ಮಾಡ್ತೀನಿ, ಸೈಡಿಗೆ ಇಡ್ತೀನಿ, ಇದನ್ನು ಆಮೇಲೆ ಯೂಸ್ ಮಾಡ್ತೀನಿ. ಎರಡು ಸ್ಪೂನಾಗ ಶೇಂಗಾ ಅಂತ ತೊಗೊಂಡಿದ್ದೀನಿ, ಹಸಿ ಶೇಂಗಾ. ನೀವೇನು ಮಾಡ್ಬೋದು, ಬಿಳಿ ಎಳ್ಳನ್ನಾದ್ರೂ ತೊಗೋಬೋದು. ಅದೇ ಉಳಿದಿರುವ ಎಣ್ಣೆಯಲ್ಲೇ ಶೇಂಗಾನನ್ನು ಹುರಿದ್ಬಿಟ್ಟು ತೊಗೊಂಡಿನಿ ನೋಡಿರಿ. ನೋಡಿರಿ, ಈಗ ಶೇಂಗಾ ಹುರಿದವು. ಇಲ್ಲಿ ನಾನು ಪಾವು ಕೆ ಜಿ ಆಗಷ್ಟು ಹಸಿ ಮೆಣಸಿನ್ಕಾಯಿನ ಒಂದರಲ್ಲಿ ಎರಡು ಮೂರು ಭಾಗವಾಗಿ ಮುರ್ಕೊಂಡಿದ್ದೀನಿ. ಮತ್ತು ನಾನು ಇಲ್ಲಿ ಒಂದು ಸ್ಪೂನ್ ಆಗಷ್ಟೇ ಎಣ್ಣೆಯನ್ನು ಹಾಕಿ ಆ ಮೆಣಸಿನ್ಕಾಯಿ ಮೇಲೆ ಸ್ಪಾಟ್ಸ್ ಬರೋವರೆಗೂ ಹುರಿದ್ಬಿಟ್ಟು ತೊಗೋತಾ ಇದ್ದೀನಿ ರೀ. ನಮ್ಮ ಉತ್ತರ ಕರ್ನಾಟಕದ ಸ್ಪೆಷಲ್ ಹಸಿ ಮೆಣಸಿನ್ಕಾಯಿ ಚಟ್ನಿ ಅಥವಾ ಹಸಿ ಖಾರನ ಮಾಡಿ ತೋರಿಸ್ತಾ ಇದ್ದೀನಿ. ನಾನು ಮನೆಯಲ್ಲಿ ಯಾವ ರೀತಿ ಮಾಡ್ತೀನಿ ಅಂತ ಹೇಳಿ ತೋರಿಸ್ತಾ ಇದ್ದೀನಿ. ನಾನು ನೋಡಿ ಆ ಮೆಣಸಿನ್ಕಾಯಿ ಸ್ಪಾಟ್ ಬರೋವರೆಗೂ ಹುರಿದ್ಬಿಟ್ಟು ಒಂದು ಮೀಡಿಯಮ್ ಸೈಜದ ಈರುಳ್ಳಿಯನ್ನು ಉದ್ದುದ್ದಾಗಿ ತೆಳುವಾಗಿ ಕಟ್ ಮಾಡಿ ಹಾಕ್ಕೊಂಡಿನಿ ರೀ. ಆ ಈರುಳ್ಳಿನೂ ಸಾಫ್ಟ್ ಆಗೋವರೆಗೂ ಹುರಿದ್ಬಿಟ್ಟು ತಗೋತೀನಿ ನೋಡಿರಿ ಅದನ್ನು. ನೋಡಿ, ಹೈ ಫ್ಲೇಮ್ದಲ್ಲಿಟ್ಟೇ ಹುರಿರಿ. ನೋಡಿ, ನಾನಿವತ್ತು ರೊಟ್ಟಿ ಮಾಡೋ ತವೆಯನ್ನೇ ತೊಗೊಂಡಿದ್ದೀನಿ. ನೋಡಿ, ಆ ಈರುಳ್ಳಿ ಸಾಫ್ಟ್ ಆದಮೇಲೆ ದೊಡ್ಡ ಗಡ್ಡಿಲೇ ಒಂದು ಗಡ್ಡೆ ಆಗಷ್ಟು ಬೆಳ್ಳುಳ್ಳಿಯನ್ನು ಹಾಕ್ತಾಯಿದ್ದೀನಿ. ಇದಕ್ಕೆ ಬೆಳ್ಳುಳ್ಳಿ ಜಾಸ್ತಿ ಇದ್ರೇ ಈ ಹಸಿಮೆಣ್ಸಿನ್ಕಾಯಿ ಚಟ್ನಿ ಅಥವಾ ಹಸಿ ಖಾರ ಟೇಸ್ಟ್ ಚೆನ್ನಾಗಿ ಬರ್ತದೆ ರೀ. ಆ ಬೆಳ್ಳುಳ್ಳಿಯನ್ನು ಹುರಿದ್ಬಿಟ್ಟು ತೊಗೊಂಡಿದ್ದೀನಿ. ಬೆಳ್ಳುಳ್ಳಿನೂ ಹುರಿದವ್ರು ಎಲ್ಲವನ್ನು ಹುರಿದು ಹಾಕೋದ್ರಿಂದ ಹಸಿದು ಹಾಕೋದಕ್ಕಿಂತ ಟೇಸ್ಟ್ ಚೆನ್ನಾಗಿ ಬರ್ತದೆ. ನೋಡಿ, ಸ್ವಲ್ಪ ಫ್ರೆಶ್ ಆಗಿರುವ ಕರಿಬೇವು ಸೊಪ್ಪು ಮತ್ತು ಕೊತ್ತಂಬರಿ ಸೊಪ್ಪನ್ನು ಅದನ್ನು ಹುರಿದ್ಬಿಟ್ಟು ತೊಗೋತಾ ಇದ್ದೀನಿ. ನೀವು ಇದನ್ನು ಎಂಟು ದಿನವರೆಗೂ ಸ್ಟೋರ್ ಮಾಡಿ ಇಟ್ಕೊಂಡು ತಿನ್ಬೋದು. ನೋಡಿ, ಆ ಕೊತ್ತಂಬರಿ ಸೊಪ್ಪು ಮತ್ತು ಕರಿಬೇವು ಸೊಪ್ಪನ್ನು ಹುರಿದದ್ರಿ. ನಾನು ಗ್ಯಾಸನ್ನು ಆಫ್ ಮಾಡ್ತೀನಿ, ಮುಚ್ಚಿಡ್ತೀನಿ ರೀ ಒಂದು ಎರಡು ನಿಮಿಷ. ನೋಡಿ, ನಾನು ಕಲ್ಲಿನಲ್ಲೇ ಕುಟ್ಬಿಟ್ಟು ತೊಗೋತಾ ಇದ್ದೀನಿ. ಕಲ್ಲಿದ್ರೆ ಈ ರೀತಿ ಕಲ್ಲಿನಲ್ಲಿ ಕುಟ್ಬಿಟ್ಟು ಮಾಡ್ಕೋರಿ. ಇಲ್ಲ ನಮ್ಮ ಕಡೆ ಕಲ್ಲೇ ಇಲ್ಲ ಅಂದ್ರೆ ನೀವೇನು ಮಾಡ್ಬೋದು, ಮಿಕ್ಸಿಯಲ್ಲಿನೂ ಮಾಡ್ಕೋಬೋದು ನೋಡಿರಿ. ನೋಡಿ, ಈಗ ಫಸ್ಟ್ ಧನಿಯಾ ಅಥವಾ ಕೊತ್ತಂಬರಿ ಬೀಜನ ಪುಡಿ ಮಾಡ್ಕೋತೀನಿ ರೀ. ನೋಡಿ, ಹುರಿದಿರೋದ್ರಿಂದ ಬೇಗನೆ ಪುಡಿ ಆಗ್ತದೆ. ಒಂದು ಅರ್ಧ ಸ್ಪೂನ್ ಆಗಷ್ಟು ಜೀರಿಗೆಯನ್ನು ಹಾಕ್ತಾಯಿದ್ದೀನಿ. ಆ ಹುರಿದು ಇಟ್ಕೊಂಡಿರುವ ಎಲ್ಲ ಮೆಣಸಿನ್ಕಾಯಿ, ಕೊತ್ತಂಬರಿ, ಕರಿಬೇವು, ಬೆಳ್ಳುಳ್ಳಿ, ಈರುಳ್ಳಿಯನ್ನು ಹಾಕೋತಾ ಇದ್ದೀನಿ ನೋಡಿರಿ. ನೋಡಿ, ನಾವು ರೊಟ್ಟಿ ಮಾಡೋ ತೆವೆಯಲ್ಲೇ ಹುರಿದ್ಬಿಟ್ಟು ತೊಗೊಂಡಿನಿ. ನಾವು ರೊಟ್ಟಿ ಮಾಡೋದಾಗೋಣ ಅದೇ ತೆವೆಯಲ್ಲೇ ಈ ರೀತಿ ಹುರಿದ್ಬಿಟ್ಟು ಚಟ್ನಿಯನ್ನು ಮಾಡ್ಕೊಂಡ್ಬಿಡ್ತೀವಿ ನೋಡಿರಿ. ನೀವು ಕಬ್ಬಿಣದ ಕಡಾಯಿ ಅಥವಾ ಈ ರೀತಿ ತವೆಯಲ್ಲಿನೇ ಹುರಿದ್ಬಿಟ್ಟು ಮಾಡ್ಕೋರಿ. ಇದು ಖಾರದ ತಕ್ಕಂಗೆ ನೋಡಿಬಿಟ್ಟು ಉಪ್ಪು ಸ್ವಲ್ಪ ಅರಿಶಿಣನ ಹಾಕ್ತಾಯಿದ್ದೀನಿ. ಈಗ ಇದನ್ನು ಕುಟ್ಟಿ ತೊಗೊಳನ್ರಿ. ನೋಡಿ, ಸ್ವಲ್ಪ ಟೈಮ್ ಹತ್ತದ ಇದಕ್ಕೆ, ಆದ್ರೆ ಈ ರೀತಿ ಕಲ್ಲಿನಲ್ಲಿ ಕುಟ್ಟಿ ಮಾಡ್ಕೊಳ್ಳೋದ್ರಿಂದ ಟೇಸ್ಟ್ ತುಂಬಾ ಚೆನ್ನಾಗಿರ್ತದೆ ರೀ. ನೋಡಿ, ಕಲ್ಲಿದ್ರೆ ಕಲ್ಲಿನಲ್ಲಿ ಕುಟ್ಬಿಟ್ಟು ತೊಗೋರಿ, ಇಲ್ಲ ಕಲ್ಲಿಲ್ಲ ಅನಿವಾರ್ಯ ಅಂದ್ರೆ ನೀವು ಮಿಕ್ಸಿಯಲ್ಲಿ ಹಾಕ್ಬಿಟ್ಟು ತೊಗೋಬೋದು. ನೋಡಿ, ಆವಾಗ ಅವಾಗ ಸ್ಪೂನ್ದಿಂದ ಈ ರೀತಿ ಮಧ್ಯಕ್ಕೆ ಸರಿಸ್ಬಿಟ್ಟು ಮತ್ತೆ ಕುಟ್ಟಿ ತೊಗೋಬೇಕು ನೋಡ್ರಿ. ಈ ರೀತಿ ಚಟ್ನಿ ಕುಟ್ಟಿ ಕಲ್ಲಲ್ಲಿ ಕುಟ್ಟು ನೋಡ್ರಿ, ಟೇಸ್ಟ್ ತುಂಬಾ ಚೆನ್ನಾಗಿರ್ತದೆ ರೀ ಇದು. ನೋಡಿ, ಇದು ರೊಟ್ಟಿ, ಚಪಾತಿ, ರಾಗಿ ರೊಟ್ಟಿ, ಸಜ್ಜೆ ರೊಟ್ಟಿ, ಅಕ್ಕಿ ರೊಟ್ಟಿ ಎಲ್ಲದರ ಜೊತೆ ಬೆಸ್ಟ್ ಕಾಂಬಿನೇಷನ್ ರೀ. ಬಿಸಿ ರೊಟ್ಟಿ ಚಪಾತಿ ಇತ್ತಂದ್ರೆ ನೀವು ಎಣ್ಣೆ ಅಥವಾ ತುಪ್ಪ ಹಾಕ್ಬಿಟ್ಟು ತಿನ್ಬೋದು. ಇಲ್ಲ ನಮ್ಮ ರೊಟ್ಟಿ ಚಪಾತಿ ಆರ್ಯಾವ ಅಂದ್ರೆ ನೀವೇನು ಮಾಡ್ಬೋದು, ಇದನ್ನು ಮೊಸರು ಜೊತೆನೂ ತಿನ್ಬೋದು, ತುಂಬಾ ಟೇಸ್ಟಿಯಾಗಿರ್ತದೆ ರೀ. ನೋಡಿ, ಎಲ್ಲ ಚಟ್ನಿ ಈಗ ಕುಟ್ಟಿ ರೆಡಿ ಆಗಿದೆ ರೀ. ಇದೇ ರೀತಿನೇ ಕುಟ್ಕೋಬೇಕು ನೋಡಿರಿ.
ನೋಡಿ. ಈಗ ಇದನ್ನೊಂದು ಈಗ ಅಲ್ಲೇ ಏನು ಮಾಡ್ತೀನಿ ರೀ, ಈ ರೀತಿ ಒಂದು ಸೈಡ್ ಇದನ್ನು ನೋಡಿರಿ ತೆಗೆದುಬಿಡ್ತೀನಿ. ನೋಡಿರಿ ತುಂಬಾ ಚೆನ್ನಾಗಿ ಬಂದದ್ರಿ. ನೀವು ಇದನ್ನು ಎಂಟು ದಿನವೂ ಸ್ಟೋರ್ ಮಾಡಿಡ್ತೀನಿ ರೀ. ತುಂಬ ಟೇಸ್ಟಿಯಾಗಿರುವಂಥ ಚಟ್ನಿ ರೆಡಿ ಆಗ್ಯದ ನೋಡಿರಿ. ನೋಡಿ, ನಾನಿವತ್ತೇನು ದಪಾಟಿಯನ್ನು ಮಾಡ್ಕೊಂಡಿದ್ದೀನಿ, ಉತ್ತರ ಕರ್ನಾಟಕದ ಸ್ಪೆಷಲ್ ಇನ್ನೊಂದು ರೆಸಿಪಿನೂ ಇವತ್ತು ಮಕ್ಳಿಗೆ ಬಾಕ್ಸಿಗೆ ಮಾಡೋಕೆ ನಾನು ಇದನ್ನೇ ಮಾಡ್ಕೊಂಡಿದ್ದೆ. ಇದ್ರ ಜೊತೆನೂ ತುಂಬಾ ಟೇಸ್ಟಿಯಾಗಿರ್ತದೆ ರೀ. ನೀವು ಪರಾಠ ಜೊತೆನೂ ಟ್ರೈ ಮಾಡ್ಬೋದು. ಇದ್ರ ಜೊತೆ ಈಗ ದಪಾಟಿ ಆರ್ಯಾವ ನಾ ಹೇಳಿನಲ್ರಿ, ಆರಿತ್ತಂದ್ರೆ ಬಿಸಿದ್ರೆ ಎಣ್ಣೆ ತುಪ್ಪ ಹಾಕೋಬೋದು. ಈಗ ಆರ್ಯಾವಂದ್ರೆ ಈ ರೀತಿ ಮೊಸರು ಜೊತೆನೂ ತಿನ್ಬೋದು. ಬೆಸ್ಟ್ ಕಾಂಬಿನೇಷನ್ ನೋಡಿರಿ. ಯಾವುದೇ ರೀತಿ ಪಲ್ಯ ಸಾಂಬಾರು ಏನೂ ಬೇಡ, ಈ ರೀತಿ ರೊಟ್ಟಿ ಚಪಾತಿ ಕೈಯಾಗ ಹಿಡ್ಕೊಂಡು ಚಟ್ನಿಯಲ್ಲಿ ಮೊಸರು ಎಣ್ಣೆ ಹಚ್ಕೊಂಡು ತಿಂದ್ರೆ ತುಂಬಾ ಟೇಸ್ಟಿಯಾಗಿರ್ತದೆ ರೀ. ನಾಲ್ಗೆ ರುಚಿ ಕೆಟ್ಟಾಗೂ ಈ ರೀತಿ ಟ್ರೈ ಮಾಡಿ ನೋಡ್ರಿ. ನಮ್ಮ ಉತ್ತರ ಕರ್ನಾಟಕದ ಹಸಿಮೆಣ್ಸಿನ್ಕಾಯಿ ಚಟ್ನಿ ತುಂಬಾ ಟೇಸ್ಟಿಯಾಗಿರ್ತದೆ ರೀ. ಈ ಚಟ್ನಿ ರೆಸಿಪಿ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿರಿ. ಖಂಡಿತ ಟ್ರೈ ಮಾಡಿ ನೋಡಿರಿ. ಮತ್ತೆ ಒಳ್ಳೆ ಒಳ್ಳೆ ಹೊಸ ಹೊಸ ರೆಸಿಪಿ ಜೊತೆ ಸಿಗೋಣ. ಎಲ್ಲರಿಗೂ ಧನ್ಯವಾದಗಳು. Kannadati Aduge ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡೋದನ್ನು ಮರಿಬೇಡ್ರಿ.